ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹರೇ ಕೃಷ್ಣ. ಸ್ನೇಹಿತರೆ, ಈ ಚಾತುರ್ಮಾಸದಲ್ಲಿ ಬರ್ತಾ ಇರುವ ಅಂದರೆ ಕೃಷ್ಣ ಪಕ್ಷದಲ್ಲಿ ಬರ್ತಾ ಇರುವ ಈ ಏಕಾದಶಿಯನ್ನು ಅಜ ಅಥವಾ ಅನ್ನದ ಏಕಾದಶಿ ಅಂತೇಳಿ ಕರೀತಾರೆ. ಈ ಏಕಾದಶಿಯ ಆಚರಣೆ ಮಾಡೋದ್ರಿಂದ ಮನುಷ್ಯನ ಸಮಸ್ತ ಪಾಪವನ್ನು ನಷ್ಟ ಮಾಡಿಕೊಳ್ಳಲು ಭಗವಂತನ ವಿಶೇಷ ಕೃಪೆ ಪ್ರದಾನವಾಗುತ್ತೆ. ಹಾಗಾದರೆ ಈ ಏಕಾದಶಿ ಯಾವಾಗ ಬರ್ತಾ ಇದೆ, ಶುಭ ಸಮಯ ಯಾವುದು, ಹಾಗೆ ಮಾರನೇ ದಿನ ಪಾರಾಯಣ ಸಮಯ ಎಲ್ಲದರ ಬಗ್ಗೆ ತಿಳಿಯೋಣ. ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ತಿಂಗಳ ಹದಿನೆಂಟು ಹತ್ತೊಂಬತ್ತನೇ ತಾರೀಕು ಬರ್ತಾ ಇರುವ ಈ ಅಜಾ ಏಕಾದಶಿ ಅಂದರೆ ಅನ್ನದ ಏಕಾದಶಿಯನ್ನು ಯಾವಾಗ ಆಚರಣೆ ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಈ ಅಜಾ ಏಕಾದಶಿಯನ್ನು ಅನ್ನದ ಏಕಾದಶಿಯನ್ನು ನಾವು ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಮಾಡಬೇಕಾಗತ್ತೆ. ಯಾಕಂದರೆ ಏಕಾದಶಿಯ ತಿಥಿ ಆರಂಭ ಸೋಮವಾರ ಹದಿನೆಂಟನೆಯ ತಾರೀಕು ಸಂಜೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾವು ಸೂರ್ಯೋದಯದ ಲೆಕ್ಕಾಚಾರಕ್ಕೆ ಏಕಾದಶಿ ಆಚರಣೆಯನ್ನು ಮಾಡಬೇಕಾಗತ್ತೆ. ಅದಕ್ಕೋಸ್ಕರನೇ ನಾವು ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಬ್ರಹ್ಮ ಮುಹೂರ್ತದಿಂದಲೇ ನಾವು ಈ ಏಕಾದಶಿ ವ್ರತದ ಆಚರಣೆಯನ್ನು ಮಾಡಬಹುದು. ಅದೇ ದಿನ ಮಧ್ಯಾಹ್ನ ಮೂರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಈ ಏಕಾದಶಿಯ ತಿಥಿ ಮುಕ್ತಾಯವಾಗುತ್ತೆ. ಅಲ್ಲಿಗೆ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಬೆಳಗ್ಗೆ ಬ್ರಹ್ಮ ಮುಹೂರ್ತದಿಂದಲೇ ಏಕಾದಶಿ ಆಚರಣೆಯನ್ನು ಶುರು ಮಾಡಿ ಇಪ್ಪತ್ತನೇ ತಾರೀಕು ಬುಧವಾರ ಪಾರಾಯಣದ ಆಚರಣೆಯೊಂದಿಗೆ ಇದು ಮುಕ್ತಾಯವಾಗುತ್ತೆ. ಹಾಗಾದರೆ ಇಪ್ಪತ್ತನೇ ತಾರೀಕು ಬುಧವಾರದ ದಿನ ಪಾರಾಯಣ ಸಮಯ ಸಿಗ್ತಾ ಇದೆ. ಬೆಳಗ್ಗೆ ಐದು ಗಂಟೆ ಐವತ್ತಾರು ನಿಮಿಷದಿಂದ ಬೆಳಗ್ಗೆನೆ ಹತ್ತು ಗಂಟೆ ಹದಿನೆಂಟು ನಿಮಿಷದವರೆಗೂ ನಮಗೆ ಪಾರಾಯಣ ಸಮಯ ಸಿಗುತ್ತೆ. ಪಾರಾಯಣ, ಪೂಜೆ ಹಾಗೆ ದಾನದ ಸೇವೆಯನ್ನು ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಇಲ್ಲಿ ಕೆಲವು ತಪ್ಪುಗಳನ್ನು ಮಾಡಬಾರ್ದು ಈ ದಿನ. ಅಂದರೆ ಮದ್ಯಪಾನ ಮಾಡೋದಾಗಿರ್ಬೋದು, ಅಂದರೆ ಮಾಂಸಾಹಾರ ಸೇವನೆ, ಅಂದರೆ ಕೆಲವು ತಾಮಸಿಕ ಆಹಾರದ ಸೇವನೆಯನ್ನು ಮಾಡಬಾರ್ದು. ಅನ್ನದ ಸೇವನೆಯನ್ನು ಖಂಡಿತವಾಗಿ ಈ ದಿನ ಮಾಡಲೇಬಾರ್ದು. ಈ ದಿನ ದಿನ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲೂಬಾರ್ದು, ಯೋಚನೆ ಯೋಜನೆಗಳನ್ನು ಸಹ ಮಾಡಬಾರ್ದು. ಹಾಗೆ ಈ ದಿನ ಈ ನಾಮ ಜಪವನ್ನು ಜಪಿಸೋದ್ರಿಂದ ಅಶ್ವಮೇಧ ಯಾಗ ಮಾಡಿದ ಪ್ರಾಪ್ತಿಯ ಪುಣ್ಯ ಸಹ ನಮಗೆ ಸಿಗುತ್ತೆ ಈ ಏಕಾದಶಿಯ ಆಚರಣೆಯಿಂದ ಸ್ನೇಹಿತರೆ. ಹಾಗಾದರೆ ಈ ಮಂತ್ರ ಈ ರೀತಿ ಇರುತ್ತೆ. ನಾನು ಎಲ್ಲ ಏಕಾದಶಿಗಳಲ್ಲೂ ಈ ಮಂತ್ರವನ್ನು ಹೇಳಿದ್ದೀನಿ, ಯಾಕಂದರೆ ಇದು ಸರ್ವಶ್ರೇಷ್ಠ ಮಂತ್ರವಾಗಿದೆ. ಕೆಲವು ಮಂತ್ರಗಳನ್ನು ನಿಮಗೆ ಉಚ್ಚಾರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ, ಆದರೆ ಇದು ತುಂಬ ಸರಳವಾಗಿದೆ ಮತ್ತು ಉನ್ನತ ಮಟ್ಟದ ಶ್ರೇಯಸ್ಸನ್ನು ಕೂಡ ಈ ಮಂತ್ರ ತಂದುಕೊಡುತ್ತೆ. ಹಾಗಾಗಿ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಅನ್ನುವ ಈ ನಾಮ ಮಂತ್ರದ ಜಪವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಈ ದಿನ ನಾವು ಮಾಡೋದು ಒಳ್ಳೆಯದು. ಈ ದಿನ ಅಂತಲ್ಲ, ಯಾವಾಗಲೂ ಕೂಡ ನಾವು ಕೆಟ್ಟದನ್ನು ಯೋಚಿಸಬಾರ್ದು ಯೋಜಿಸಬಾರ್ದು. ಯಾಕಂದರೆ ನಾವು ಏನು ಕೊಡ್ತೀವೋ ಅದು ನಮಗೆ ಮರಳಿ ಸಿಗ್ತಾ ಹೋಗುತ್ತೆ. ನಾನು ಈಗ ಸಾಕಷ್ಟು ವಿಡಿಯೋಗಳಲ್ಲಿ ಏಕಾದಶಿ ಆಚರಣೆಯನ್ನು ಹೇಗೆ ಮಾಡಬೇಕು ಅಂತ ಹೇಳಿದ್ದೀನಿ ಈಗಾಗಲೇ. ಅಂದರೆ ಪ್ರಾತಃ ಕಾಲದಲ್ಲಿ ಅಂದರೆ ಸ್ವಲ್ಪ ಬೆಳಗ್ಗೆ ಬೇಗನೆ ಎದ್ದು ಮನೆ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ನಾವು ದಿನನಿತ್ಯ ಹೇಗೆ ಪೂಜೆ ಮಾಡ್ತೀವೋ ಅದೇ ರೀತಿ ಮಾಡಿ ತುಳಸಿಯ ಬೃಂದಾವನದ ಎದುರಿಗೆ ಎರಡು ತುಪ್ಪದ ದೀಪ ಇಲ್ಲ ಕೊಬ್ಬರಿಎಣ್ಣೆಯ ದೀಪವನ್ನು ಬೆಳಗಿಸ್ಬೇಕು. ನಂತರ ಮನೆಯ ಪೂಜೆಯನ್ನು ಮಾಡಿಕೊಂಡು ವಿಷ್ಣುವಿಗೆ ಶುದ್ಧವಾದ ಮನಸ್ಸಿನಿಂದ ಮಹಾಲಕ್ಷ್ಮೀ ನಾರಾಯಣರನ್ನು ಸ್ಮರಣೆ ಮಾಡಿ ಒಂದು ತುಳಸಿಯ ದಳವನ್ನು ಅವರ ಪಾದಗಳಲ್ಲಿ ಇಟ್ಟು ನಿಮಗೆ ಇಷ್ಟವಾದ ಹೂಗಳಿಂದ ಅವರನ್ನು ಪೂಜಿಸಿ ಅರ್ಚಿಸಿ ಯಥಾಭಕ್ತಿ ಯಥಾಶ್ರದ್ಧೆ ಯಥಾ ಯೋಗ್ಯತಾನುಸಾರವಾಗಿ ಏನಾದರೂ ಒಂದು ನೈವೇದ್ಯವನ್ನು ಮಾಡಿ. ನೈವೇದ್ಯವನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಒಂದು ಶುದ್ಧವಾದ ನೀರಿಗೆ ತುಳಸಿಯ ದಳವನ್ನು ಬೆರೆಸಿ ಆ ನೀರನ್ನು ಕೂಡ ನೀವು ಅರ್ಪಣೆ ಮಾಡ್ಬೋದು. ಸಮರ್ಪಣಾ ಭಾವ, ಶರಣಾಗತಿಯ ಭಾವಕ್ಕೆ ಭಗವಂತ ಬೇಗನೆ ಒಲಿತಾರೆ ಸ್ನೇಹಿತರೆ. ಹಾಗಾಗಿ ಈ ರೀತಿ ಕೂಡ ನೀವು ಆಚರಣೆಯನ್ನು ಮಾಡ್ಬೋದು. ಕೈಲಾದರೆ ಏನಾದರೂ ನಿಮ್ಗೆ ಇಷ್ಟವಾದ ನೈವೇದ್ಯವನ್ನು ಕೂಡ ಮಾಡ್ಬೋದು.
ಈ ದಿನ ಉಪವಾಸ ಇರಲಿಕ್ಕೆ ಆಗತ್ತೆ ಅಂದರೆ ಉಪವಾಸ ಖಂಡಿತವಾಗಿ ನೀರನ್ನು ಕುಡಿದು ಇರ್ಬೋದು. ಆಗೋದಿಲ್ಲ ಅಂದರೆ ಹಣ್ಣು ಹಾಲಿನ ಸೇವನೆಯನ್ನು ಮಾಡ್ಬೋದು. ಹಾಗೆ ಇನ್ನೂ ಮಾತ್ರೆ ಮೆಡಿಸಿನ್ ತಗೊಳ್ಳೋದಿರುತ್ತೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ, ಆಗ ಏನು ಮಾಡಬೇಕು ಅಂದರೆ ಖಂಡಿತವಾಗಿಯೂ ಈ ದಿನ ನೀವು ಶಾಬಕ್ಕಿಯ ಕಿಚಡಿಯನ್ನು ಪಾಯಸವನ್ನು ಮಾಡಿ ತಿನ್ಬೋದು. ಇದು ಕೂಡ ಆರೋಗ್ಯಕ್ಕೂ ಒಳ್ಳೆಯದು, ಹಾಗೆ ನೀವು ಉಪವಾಸ ಮಾಡಿದಂತೆಯೂ ಕೂಡ ಆಗತ್ತೆ. ಈ ರೀತಿ ಕೂಡ ಆಚರಣೆಯನ್ನು ಮಾಡ್ಬೋದು. ತುಂಬ ಕಷ್ಟ ಕ್ಲಿಷ್ಟ ಅಂತೇಳಿ ಅಂದ್ಕೊಳ್ಬೇಡಿ, ಇಲ್ಲ ಯಾರ್ಯಾರೋ ಏನೇನೋ ಹೇಳ್ತಾರೆ ಅಂಥೇಳಿ ಭಯ ಪಡೋದು ಬೇಡ. ಭ ಭಗವಂತ ಅಂದರೆ ಪ್ರೀತಿ, ಪ್ರೇಮ, ಶ್ರದ್ಧೆ, ಭಕ್ತಿಯೇ ಹೊರತು ಭಯ ಅಲ್ಲ. ಹಾಗಾಗಿ ನೀವು ಎಷ್ಟು ನಿಷ್ಕಲ್ಮಶ ಭಾವದಿಂದ ಅವರ ಪಾದಗಳಲ್ಲಿ ಒಂದು ತುಳಸಿಯನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡ್ತೀರೋ ಪ್ರ ಅವರು ನಿಮ್ಮ ಆ ಭಕ್ತಿಗೆ ಪ್ರಸನ್ನರಾಗ್ತಾರೆ ಖಂಡಿತವಾಗಿಯೂ. ಹಾಗಾಗಿ ಈ ರೀತಿಯೇ ಆಚರಣೆ ಮಾಡಬೇಕು, ಆ ರೀತಿಯೇ ಆಚರಣೆ ಮಾಡಬೇಕು ಅಂತೇಳಿ ಹೆದರಿ ನೀವು ಹಿಂದೆ ಸರಿಯೋದು ಬೇಡ. ನಿಷ್ಕಲ್ಮಶ ಭಾವದಿಂದ ಭಗವಂತನಿಗೆ ಸಮರ್ಪಣೆಯಾಗಿ ಶರಣಾಗತಿಯ ಭಾವದೊಂದಿಗೆ ನೀವು ಯಾವುದೇ ರೀತಿ ಒಂದು ಭಗವಂತನ ಸೇವೆಯನ್ನು ಮಾಡಿದ್ರೆ ಅದು ಖಂಡಿತವಾಗಿ ಅವರಿಗೆ ಸಮರ್ಪಣೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಉನ್ನತಿಯ ಸ್ಥಾನಮಾನಗಳನ್ನು ಪಡ್ಕೊಳ್ತೀರಾ. ಈ ಅಜಾ ಏಕಾದಶಿ, ಅನ್ನದ ಏಕಾದಶಿಯ ದಿನ ನೀವು ಅನ್ನದಾನದ ಸೇವೆಯನ್ನು ಮಾಡ್ಬೋದು, ನೀರಿನ ಸೇವೆಯನ್ನು ಖಂಡಿತವಾಗಿಯೂ ಮಾಡ್ಬೋದು, ನಿಸ್ಸಹಾಯಕರ ಸೇವೆ ಮಾಡ್ಬೋದು, ಕೈಲಾದರೆ ಅನಾಥ ಮಕ್ಕಳಿಗೆ ಏನಾದರೂ ಒಂದು ಸೇವೆಯನ್ನು ಮಾಡ್ಬೋದು. ಹಾಗೆ ಪಶು ಪಕ್ಷಿಗೆ ಪ್ರಾಣಿಗೆ ಏನಾದರೂ ನಿಮ್ಮ ಕೈಲಾದ ಸೇವೆ, ದಾನ ಧರ್ಮವನ್ನು ಮಾಡೋದ್ರಿಂದ ಯಥೇಚ್ಛವಾಗಿ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಏನನ್ನು ಪಡ್ಕೊಳ್ಬೇಕು ಅಂತೇಳಿ ಇಚ್ಛಿಸ್ತಾ ಇದ್ದಲ್ಲ ಆ ಇಚ್ಛೆಗಳು ಪೂರ್ಣಗೊಳ್ಳೋದ್ರ ಜೊತೆಗೆ ನೀವು ಆಧ್ಯಾತ್ಮಿಕ ಪಯಣದಲ್ಲಿ ಸಾಗಿ ಭಗವಂತನ ಸಾನ್ನಿಧ್ಯವನ್ನು ಅಂತಿಮ ದಿನಗಳಲ್ಲಿ ನೀವು ಭಗವಂತನ ಸಾನ್ನಿಧ್ಯವನ್ನು ಪಡ್ಕೊಳ್ತೀರಾ. ಈ ಏಕಾದಶಿಯ ವ್ರತದ ಆಚರಣೆ ನಮಗೆ ಅನೇಕ ರೀತಿಯ ಪುಣ್ಯ ಪ್ರದಾನವನ್ನು ಮಾಡಿಕೊಡುತ್ತೆ. ಹಾಗೆ ಅನೇಕ ರೀತಿಯ ಕೆಟ್ಟ ಕರ್ಮಗಳನ್ನು ನಾವು ಕಳ್ಕೊಳ್ಳೋಕ್ಕೆ ದಾರಿಯನ್ನು ಮಾಡಿಕೊಡುತ್ತೆ ಸ್ನೇಹಿತರೆ. ಹಾಗಾದರೆ ಅಜಾ ಏಕಾದಶಿ, ಅನ್ನದ ಏಕಾದಶಿಯ ಆಚರಣೆಯನ್ನು ಕೇಳಿದರೆ ಸುಲಭವಾಗಿ ಮಾಡ್ಕೊಳ್ಳಿ, ಸರಳವಾಗಿ ಮಾಡ್ಕೊಳ್ಳಿ, ಭಕ್ತಿಯಿಂದ ಮಾಡ್ಕೊಳ್ಳಿ. ಹಾಗೆ ಈ ಅಜಾ ಏಕಾದಶಿಯ ಸಂಕ್ಷಿಪ್ತ ಒಂದು ಕಥೆಯನ್ನು ನಾನು ಇಲ್ಲಿ ವಿವರಿಸ್ತಾ ಇದ್ದೀನಿ. ಅಜಾ ಏಕಾದಶಿ ಅಥವಾ ಅನ್ನದ ಏಕಾದಶಿಯ ಕಥೆಯು ರಾಜ ಹರಿಶ್ಚಂದ್ರನೊಂದಿಗೆ ಸಂಬಂಧ ಹೊಂದಿದೆ. ಪೌರಾಣಿಕ ಕಥೆಯ ಪ್ರಕಾರ ಒಮ್ಮೆ ರಾಜ ಹರಿಶ್ಚಂದ್ರನು ತನ್ನ ಪ್ರಾಮಾಣಿಕತೆ ಮತ್ತು ಸತ್ಯನಿಷ್ಠೆಯಿಂದಾಗಿ ತನ್ನ ರಾಜ್ಯ, ಸಂಪತ್ತು ಮತ್ತು ಕುಟುಂಬವನ್ನು ಕಳೆದುಕೊಂಡು ಅಲೀತಾ ಇರ್ತಾನೆ. ಅವನು ತನ್ನ ಕಷ್ಟಗಳನ್ನು ಸಹಿಸಲಾರದೆ ಗೌತಮ ಋಷಿಯ ಬಳಿ ಸಹಾಯ ಕೇಳ್ತಾನೆ. ಆಗ ಋಷಿ ಗೌತಮರು ಹರಿಶ್ಚಂದ್ರನಿಗೆ ಅಜಾ ಏಕಾದಶಿಯ ವ್ರತವನ್ನು ಆಚರಿಸಲು ಹೇಳ್ತಾರೆ. ರಾಜ ಹರಿಶ್ಚಂದ್ರನು ಋಷಿಯ ಮಾತಿನಂತೆ ಅಜಾ ಏಕಾದಶಿಯ ವ್ರತವನ್ನು ಆಚರಿಸ್ತಾನೆ. ಈ ವ್ರತದ ಮಹಿಮೆಯಿಂದ ಅವನ ಎಲ್ಲ ಕಷ್ಟಗಳು ದೂರವಾಗ್ತವೆ ಮತ್ತು ಅವನು ತನ್ನ ರಾಜ್ಯ, ಸಂಪತ್ತು ಮತ್ತು ಕುಟುಂಬವನ್ನು ಮರಳಿ ಪಡಿತಾನೆ. ಅವನಿಗೆ ಮತ್ತೆ ಸಂತೋಷ ಮತ್ತು ಸಮೃದ್ಧಿ ದೊರಕುತ್ತೆ. ಈ ರೀತಿಯಾಗಿದೆ ಅಜಾ ಏಕಾದಶಿಯ ಒಂದು ಮಹತ್ವಪೂರ್ಣವಾದ ಚಿಕ್ಕದಾದ ಕಥೆಯಾಗಿದೆ. ಈ ಅಜಾ ಏಕಾದಶಿಯ ಕಥೆಯನ್ನು ಕೇಳೋದ್ರಿಂದ ಕೂಡ ಅನೇಕ ರೀತಿಯ ಪಾಪಗಳು ಕಳೀತವೆ, ವಿಷ್ಣುವಿನ ಅನುಗ್ರಹಕ್ಕೆ ನೀವು ಪಾತ್ರರಾಗ್ತೀರಾ. ಹಾಗಾಗಿ ಈ ದಿನ ಹಸುವಿಗೆ ಹಸುವಿಗೆ ಅಕ್ಕಿ ಬೆಲ್ಲವನ್ನು ತಿನ್ನಿಸೋದ್ರಿಂದ ಸುಖ ಸಮೃದ್ಧಿ ನೆಲೆಯಾಗತ್ತೆ. ಹಾಗೆ ನಿಮ್ಮ ಮನೆಯ ಎದುರಿಗಿರುವ ತುಳಸಿಯ ಬೃಂದಾವನದ ಎದುರುಗಡೆ ಎರಡು ತುಪ್ಪದ ದೀಪಗಳನ್ನು ಇಲ್ಲ ಕೊಬ್ಬರೆಣ್ಣೆಯ ದೀಪಗಳನ್ನು ಬೆಳಗಿಸೋದ್ರಿಂದ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಈ ಅಜಾ ಏಕಾದಶಿ ಅಥವಾ ಅನ್ನದ ಏಕಾದಶಿಯ ವಿಶಿಷ್ಟ ಮಹಿಮೆಯ ಮಹತ್ವವನ್ನು ಇಲ್ಲಿ ತಿಳಿಸಿದ್ದೀನಿ.
ಈ ಅನ್ನದ ಏಕಾದಶಿಯ ಮಹಿಮೆಯ ಕತೆ ಹಾಗೆ ಮಹತ್ವ ಹಾಗೆ ಈ ಏಕಾದಶಿಯನ್ನು ಯಾವಾಗ ಹೇಗೆ ಆಚರಣೆ ಮಾಡಬೇಕು, ಎಷ್ಟು ಸರಳವಾಗಿ ಆಚರಣೆಯನ್ನು ಮಾಡಬೇಕು, ಯಾವ ಮಂತ್ರವನ್ನು ಪಠಿಸಬೇಕು, ಎಲ್ಲದರ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.